ಕೊಟ್ರೇಶಣ್ಣ ಬಾಯಲ್ಲ ಸರ್ ಒಂದೇ ಸೆಕೆಂಡ್.
ಹಾಂ.
ನಮ್ಮ ದೋಸ್ತಿನ ಬರ್ತಡೇ ಐತ್ರಿ.
ಹಾಂ.
ಕೇಕ್ ತಗೊಂಡ್ ಬರಾಕ ಇಲ್ಲಿ ಬೇಕ್ರಿಗೆ ಹೋಗಿದ್ರಿ ಸರ್ ನಾವು.
ಹ್ಞೂ.
ಅಲ್ಲಿ ಬಂದು ನಾ ಕೇಕ್ ತೊಗೊಳತ್ತಿದ್ರು ಒಳಗೆ, ಹೊರ್ಗಿಂದ ಬಂದು ಅವ್ನಿಗೆ ಹೊಡೆದು ಹೋಗ್ಬಿಟ್ಟಾರೆ ಸರ್ ಚಾಕು ತಗೊಂಡವರು.
ಹ್ಞೂ.
ಎಷ್ಟು ಜನ ಇದ್ದರು?
7-6 ಮಂದಿ ಸರ್ ಅವರು.
ಹಾಂ.
ಬಾಳೆ, ಅಭಿಷೇಕ್ ಜಾಧವ್ ಮತ್ತು ದತ್ತ, ಚರಣ್, ಅವ್ನ ಅಕ್ಕಿಬ ಮತ್ತು ಪ್ರಜ್ವಲ್, ಮೊಹಮ್ಮದ್ ಅವರೆಲ್ಲ ಐತೆ ಸರ್.
ಹಾಂ. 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 ಹಾಂ.
ಎದ್ರ ಸಂಬಂಧ ಹೊಡೆದಿದ್ದಾರೆ?
ಎದ್ರಾಗ ಬಂದಿದ್ದರು?
ಹಾಂ ಸರ್.
ಎದ್ರಾಗ ಬಂದು?
ಏನಿಲ್ಲ ಸರ್, ನಾವು ಬೇಕ್ರಿಗೆ ಕೇಕ್ ಒಳಗೆ ತೊಗೊಳತ್ತೀವಿ ಸರ್ ಅಲ್ಲಿ.
ಅಲ್ಲ, ಎದ್ರಾಗ ಬಂದ್ರೆ ಯಾ ಗಾಡಿ, ಬೈಕ್ನಾಗ ಬಂದರು, ಕಾರ್ನಾಗ?
ಹಾಂ, ಗಾಡಿದಾಗ ಬಂದಿದ್ದು ಸರ್ ಅವರು.
ಹಾಂ, ಬಂದು ಏನು ಮಾತಾಡಿದ್ರ, ಏನು ಮಾಡಿದ್ರು?
ಏನಿಲ್ಲ ಸರ್, ಅಲ್ಲಿ ಒಳಗ್ಲಿಂತ ಕರ್ಕೊಂಡು ಬಂದು ಸರ್ ಹೊರಗೆ ಅವ್ನಿಗೆ ಮಾತಾಡುತ್ತೆ ಮುಂದೆ ಹೋಗಾಕ್ತಿದ್ದೆ ಸರ್.
ಹಾಂ.
ಅವ ಹಿಂದ್ಲಿಂದ ಹೊಡೆದು ಬಿಟ್ಟ ಸರ್ ಅವ್ನಿಗೆ ಚಾಕು ತಗೊಂಡು ಹೊಡೆದು ಓಡ್ಬಿಟ್ಟಾರೆ ಸರ್.
ಹ್ಞೂ. ಹೊಡೆದು ನಿಂತರ? ಓ, ಎದ್ರಾಗ ಕಾರ್ನಾಗ ಬಂದಿದ್ರ, ಬೈಕ್ನಾಗ?
ಹಾಂ ಸರ್. ಇಲ್ಲ ಸರ್, ಗಾಡಿದಾಗ ಎರಡು ಮಂದಿ ಹೋಗ್ಯಾರ ಸರ್.
ಹಾಂ.
ಅವ್ರು ಉಳ್ಕಿದವರು ಅಲ್ಲಿ ಕೆಳಗೆ ನಿಂತಿದ್ದು ಸರ್.
ನಿಂತಿದ್ರು.
ಏನೇನು ತೊಗೊಂಡು ಹಲ್ಲೆ ಮಾಡ್ಯಾರ? ಏನೇನು?
ಹಾಂ, ಚಾಕು ತಗೊಂಡು ಹಲ್ಲೆ ಮಾಡ್ಯಾರ ಸರ್.
ಏನು ಬೈದಾಡಿದ್ರು ಏನಿಲ್ಲ?
ಹಾಂ, ಬೈದಾಡ ಸರ್.
ಏನು?
ಕೆಟ್ಟ ಕೆಟ್ಟ ಮಮ್ಮಿ ಮೇಲೆ ಎಲ್ಲರೂ ಬೈದಾಡ ಸರ್.
ಹಾಂ.
ಹಾಂ ಸರ್. ಅವ್ರಿಗೆ ಮಾಡೋರು ಕೂಟ ಮಾಡ್ಬೇಕು ಸರ್. ಸಣ್ಣ ಸಣ್ಣ ಹುಡುಗರಿಗೆ ಎಲ್ಲೇ ಸಿಗ್ತಾರೆ, ಒಬ್ನ ಒಬ್ನಾಗೆ ಅವ್ರು ಹೊಡ್ಯಾಕ್ತಾರೆ ಸರ್.
ಹ್ಞೂ.
ಬೆಳಗ್ಗೆ ನಮ್ಮ ಎರಡು ದೋಸ್ತಿಗೆ ಹೊಡೆದಾರ ಸರ್ ಇವತ್ತು.
ಇವತ್ತು ಯಾರ್ಯಾರ ಮೇಲೆ ಮಾಡಿದಾರೆ ಇವತ್ತು ಬೆಳಗ್ಗೆಯಿಂದ?
ಹ್ಞೂ.
ಹಾಂ.
ಹಾಂ.
ಯಾರ್ಯಾರಿಗೆ ಎಲ್ಲೆಲ್ಲಿ ಹೊಡೆದಾರ?
ಅಲ್ಲಿ ಒಂದು ಗುಡ್ಗಿರ ಹಾಲ್ ಕಡೆ ಹೊಡೆದಾರ ಸರ್. ಈಗ ಇಲ್ಲಿ ಒಂದು ಗಣೇಶ್ ಪೇಟೆ ತ್ರಿವೇಣಿ ಬೇಕ್ರಿ ಕಡೆ ಹೊಡೆದಾರ ಸರ್. ಇವತ್ತು ನಮ್ಮ ದೋಸ್ತಿನ ಬರ್ತಡೇ ಐತಂತ ಎಂಜಾಯ್ ಮಾಡತ್ತೀವಿ ಸರ್. ಏನೂ ಮಾಡಕ್ಕೆ ಕೊಟ್ಟಿಲ್ಲ ಸರ್. ಕೇಕ್ನು ಕಟ್ ಮಾಡಕ್ಕೆ ಕೊಟ್ಟಿಲ್ಲ ಸರ್. ಅವ್ರು ಎಲ್ಲಿ ಬೇಕು ಅಲ್ಲೇ ಇದು ಮಾಡಾಕ್ತಾರೆ ಸರ್. ಒಬ್ಬನ ಎಲ್ಲೇ ಸಿಗ್ತಾನೆ ಅಲ್ಲಿ ಹೊಡಿಯೋದು, ಹಿಡ್ದು ಬೈಯೋದು, ಚಾಕು ತೋರ್ಸೋದು ಎಲ್ಲ ಮಾಡತ್ತಾರೆ ಸರ್.
ಏನು ಹಳೆ ದ್ವೇಷ ಇತ್ತೇನು, ಏನಿತ್ತು?
ಹಾಂ ಸರ್.
ಹಳೆ ದ್ವೇಷ ಇತ್ತೇನು?
ಹಾಂ ಸರ್.
ಹೌದು. ಹಳೆ ದ್ವೇಷ ಇತ್ತಕ್ಕೆ ಯಾವ್ದು ಜಿದ್ದಿತ್ತಾ?
ಏನಿಲ್ಲ ಸರ್, ಅದು ಏನಿಲ್ಲ ಸರ್.
ಏನಿಲ್ಲ. ನಿಮ್ಮ ಹೆಸರು?
ನಿಮ್ಮ ಹೆಸರು?
ನಮ್ಮ ಹೆಸರು ಮೊಹಮ್ಮದ್ ಫವಾಜ್ ಸರ್.